ಸಣ್ಣ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸಹ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಾ, ಶಿಕ್ಷಕರ ಕ್ಷೇತ್ರವೂ ಸೇರಿದಂತೆ ಸರ್ಕಾರಿ ನೌಕರರ ಸಮಸ್ಯೆಯನ್ನೂ ಆಲಿಸುತ್ತಾ, ತಾಲೂಕು, ಜಿಲ್ಲಾ ಮಟ್ಟ ಹಾಗೂ ರಾಜ್ಯ ಮಟ್ಟದ ವ್ಯಾಪ್ತಿಯಲ್ಲೂ ಸಂಘಟನೆ ಮಾಡಿ ಸಂಘಟನೆಗಳಲ್ಲಿ ವಿವಿಧ ಜವಾಬ್ದಾರಿ ವಹಿಸಿಕೊಂಡು ಪ್ರಾಮಾಣಿಕವಾಗಿ ಸಂಘಟನೆ ನಿರ್ವಹಿಸುತ್ತಿರುವುದನ್ನು ಗಮನಿಸಿ, ಇಂತಹ ಯುವಕನಿಗೆ ಹೆಚ್ಚಿನ ಜವಾಬ್ದಾರಿ ಕೊಟ್ಟರೆ ಸಂಘಟನೆ ಮತ್ತಷ್ಟು ಬಲಿಷ್ಠ ಆಗುತ್ತದೆ ಎಂಬ ವಿಶ್ವಾಸದಿಂದ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದ ಷಡಕ್ಷರಿ ಹಾಗೂ ಸಂಘದ ರಾಜ್ಯ ಹಿರಿಯ ಉಪಾಧ್ಯಕ್ಷರಾದ ಶಂಭುಗೌಡರು ಪಾಂಡವಪುರ ತಾಲೂಕಿನ ಸಂಘಟನೆಯ ಚತುರ ಮಾಣಿಕ್ಯನಹಳ್ಳಿ ಎಂ ಜಯರಾಮುರವರಿಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಸ್ಥಾನಕ್ಕೆ ನೇಮಕ ಮಾಡಿ ಅಧಿಕೃತ ಪತ್ರ ವಿತರಿಸಿ ರಾಜ್ಯ ಮಟ್ಟದ ಜವಾಬ್ದಾರಿ ನೀಡಿದ್ದಾರೆ. ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನ ಲಕ್ಷ್ಮೀಸಾಗರ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಪ್ರಸ್ತುತವಾಗಿ ಸಹ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಪಾಂಡವಪುರ ತಾಲೂಕಿನ ಸರ್ಕಾರಿ ನೌಕರರ ಸಂಘದ ಸದಸ್ಯರಾಗಿದ್ದಾರೆ. ಈ ಹಿಂದೆ ಪ್ರೌಢಶಾಲಾ ಶಿಕ್ಷಕರ ಸಂಘದ ಮಂಡ್ಯ ಜಿಲ್ಲಾ ಉಪಾಧ್ಯಕ್ಷರಾಗಿ ಹಾಗೂ ರಾಜ್ಯ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಸಂಘಟನಾ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿರುತ್ತಾರೆ. ತಾಲೂಕು ಮಟ್ಟ, ಜಿಲ್ಲಾ ಹಾಗೂ ರಾಜ್ಯ ಮಟ್ಟದಲ್ಲಿ ಶಿಕ್ಷಕರ ಸಂಘದ ಸಮಸ್ಯೆಗಳಿಗೆ ಸ್ಪಂದಿಸಿ ಹೋರಾಟ ಕೈಗೊಂಡು ಅಚ್ಚುಮೆಚ್ಚಿನ ಶಿಕ್ಷಕರಾಗಿದ್ದಾರೆ. ಮಾಣಿಕ್ಯನಹಳ್ಳಿ ಜಯರಾಮು ಅವರ ಸಂಘಟನೆ ಜನಪ್ರಿಯತೆ ಕಂಡು ಸಂಘದ ರಾಜ್ಯಾಧ್ಯಕ್ಷರಾದ ಷಡಕ್ಷರಿರವರು ರಾಜ್ಯ ಸಂಘದ ಸಂಘಟನಾ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿ ಅಭಿನಂದಿಸಿ ಒಳ್ಳೆಯ ಕೆಲಸ ಮಾಡಿ ಎಂದು ಶುಭ ಕೋರಿದ್ದಾರೆ. ರಾಜ್ಯ ಮಟ್ಟದ ಜವಾಬ್ದಾರಿ ವಹಿಸಿಕೊಂಡ ಮಾಣಿಕ್ಯನಹಳ್ಳಿ ಜಯರಾಮುರವರಿಗೆ ವಿವಿಧ ಸಂಘಟನೆಗಳ ಮುಖ್ಯಸ್ಥರು, ಪಾಂಡವಪುರ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಸೇರಿದಂತೆ ಆತ್ಮೀಯರು ಅಭಿನಂದಿಸಿ ಪ್ರೋತ್ಸಾಹಿಸಿದ್ದಾರೆ.
ಯಾವ್ದೋ ಚೆನ್ನಾಗಿರೋ ಕ್ಯಾಮ್ರಾ ಕೊಡಿ.
ಆ, ಪಾಂಡವಪುರ ತಾಲೂಕಿನಲ್ಲಿ ಯಾವುದಾದ್ರೂ ಒಂದು ಶಿಕ್ಷಕರ ಸಮಸ್ಯೆಗೆ ಸ್ಪಂದಿಸುವಂಥ ಮೊದಲ ವ್ಯಕ್ತಿ ಅಂದರೆ ನಮ್ಮ ಜಯರಾಮಣ್ಣವರು. ಯಾಕಂದ್ರೆ ಸದಾ ನೋಡ್ತಾ ಇರ್ತೀವಿ, ಯಾವುದೇ ಒಂದು ಫೋನ್ ಬಂದು ಅಣ್ಣ ಅಣ್ಣ ಯಾವ ಫೋನ್ ಕಟ್ ಮಾಡೋಣ ಇಲ್ಲ ಅಣ್ಣ, ಯಾರು ಮಾಸ್ಟರ್ ಫೋನ್ ಹಾಕೋದು ತುಂಬ ಸಮಸ್ಯೆ. ನಮ್ಮ ತಾಲೂಕಲ್ಲ, ಮಂಡ್ಯ ಜಿಲ್ಲೆಯ ಅನೇಕ ಶಿಕ್ಷಕರ ಸಮಸ್ಯೆಗಳನ್ನು ತನ್ನ ಸಮಸ್ಯೆಯಂತೆ ಹೊತ್ಕೊಂಡು ಸಮಸ್ಯೆಗೆ ಪರಿಹಾರವನ್ನು ಹುಡುಕುವಂತ ನಿಟ್ಟಿನಲ್ಲಿ ಕೆಲಸ ಮಾಡ್ತಿರುವಂಥವ್ರು. ಅಂಥವರಿಗೆ ರಾಜ್ಯ ಮಟ್ಟದ ಒಂದು ಸಂಘಟನಾ ಕಾರ್ಯದರ್ಶಿ ಹುದ್ದೆ ದೊರಕಿರುವಂಥದ್ದು ನಿಜವಾಗ್ಲೂ ನನಗೂ ಒಂದು ಸಂತೋಷ ಮತ್ತು ಹೆಮ್ಮೆಯ ಸಂಗತಿ ಅಂತ ಹೇಳ್ತಾ, ಅವ್ರ ವೈಯಕ್ತಿಕವಾಗಿ ಒಂದು ಅಭಿನಂದನೆ ಸಲ್ಲಿಸಬೇಕು, ಸಾಹಿತ್ಯ ಪರಿಷತ್ ಒಂದು ಅಭಿನಂದನೆ ಸಲ್ಲಿಸಬೇಕು ಅಂತ ನಿಟ್ಟಿನಲ್ಲಿ ತಮ್ಮೆಲ್ಲರನ್ನ ಆಹ್ವಾನ ಮಾಡಿ, ಜಯರಾಮಣ್ಣವರನ್ನ ಆಹ್ವಾನ ಮಾಡಿ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಮುಂದೆ ಎಲ್ಲರ ಸ್ನೇಹಿತರ ಒಡಗೂಡಿ ಮತ್ತೊಂದು ಕಾರ್ಯಕ್ರಮವನ್ನ, ಒಂದು ವಿಶಿಷ್ಟವಾಗಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡೋಣ. ಆ ಕಾರ್ಯಕ್ರಮಕ್ಕೆ ಜಯರಾಮಣ್ಣವರ ಒಂದು ದಿನಾಂಕವನ್ನು ಪಡ್ಕೊಂಡು ಅವರ ಹಿತೈಷಿಗಳ ಮತ್ತು ಅವರ ಸ್ನೇಹಿತರುಗಳ ಒಂದು ಎಲ್ಲ ಸಂಪರ್ಕವನ್ನು ಹೊಂದಿ ಒಂದು ಕಾರ್ಯಕ್ರಮವನ್ನ ನಾನು ಅವರನ್ನು ಕೇಳ್ಕೊಳ್ಳೋದು ಏನು ಅಂದ್ರೆ, ಅವರ ಅನುಮತಿ ಕೊಟ್ಟರೆ ಆ ಕಾರ್ಯಕ್ರಮ ನನ್ನ ಮನೆ ಮೇಲೆ ಮಾಡಲಿಕ್ಕೆ ನಾನು ಇಚ್ಛೆಯನ್ನು ಪಡ್ತೀನಿ.
ಬೆಂಗಳೂರಿಗೆ ಹೋದ್ವಿ ವಿಧಾನಸೌಧಕ್ಕೆ. ವಿಧಾನಸೌಧಕ್ಕೆ ಹೋದಾಗ ನಮಗೆ ಕೆ ಟಿ ಶ್ರೀಕಂಠೇಗೌಡರು ಇದ್ರು, ಮೂರ್ತಿಬೇಗೌಡರು ಇದ್ರು. ಅವ್ರನ್ನೆಲ್ಲ ಮಾತಾಡಿ ನಾವು ಹೋದ್ವಿ. ವಿಧಾನಸೌಧ ಒಳಗಡೆಗೆ ಹೋಗೋದು ಕಷ್ಟ, ಎಲ್ಲರೂ ಹೋದ್ವಿ. ಹೋಗಾದ್ಮೇಲೆ ನಾವು ಬರ್ಬೇಕಾದ್ರೆ ಕೆ ಟಿ ಶ್ರೀಕಂಠೇಗೌಡರು ನನ್ನ ಟೈಮೆಲ್ಲ ಹೊರಡ್ತಾ ಇದ್ದೀನಿ ಅಂದಾಗ ನಾವು ಹಿಂದೆಗಡೆ ಹೋಗಿ ಬಂದಾಗ ನೀವು ಹಿಂದೆಗಡೆ ಬರಬೇಡ್ರಿ, ನೀವು ಅಲ್ಲಿ ನಿಂತ್ಕೊಂಡು ಇದೇನಾರ ಮಾಡಿ ಅಲಾಟ್ಮೆಂಟ್ ಹಾಕ್ಸಿ ಅಂತ. ಅದು ಲಕ್ಷಾಂತರ ರೂಪಾಯಿ ಅಲಾಟ್ಮೆಂಟ್ ಬೇಕಿತ್ತು. ಆಗ ನಾವು ನೋಡಿದಾಗ ನಮ್ಗೇನು ಅಲ್ಲಿ ಯಾರು ಲಿಂಕ್ ಇಲ್ಲ. ಆಮೇಲೆ ನಮ್ಮ ಜಯರಾಮ ಅದು ಹೆಂಗೋ ಎಲ್ಲ ಅವರ ಸ್ನೇಹಿತರುಗಳು ಅವರು ಇವರು ಲಿಂಕ್ ಎಲ್ಲ ನೀಡ್ತಿದ್ದೆ. ಅದು ನಮ್ಗೆ ಆಶ್ಚರ್ಯ. ನನಗೆ ಅವತ್ತು ಜಯರಾಮನ ಒಂದು ಸಂಘಟನೆ ತಕ್ಷಣದಲ್ಲೇ ಅವತ್ತೇ ಅಲಾಟ್ಮೆಂಟ್ ಆಗಿ, ನೀವು ಹೋಗಿ ಸರ್, ಇನ್ನು ನಿಮಗೆ ನೀವು ಅಲ್ಲಿ ಹೋಗೋಷ್ಟರಲ್ಲಿ ನಿಮ್ಮ ತಾಲೂಕಿಗೆ ಅಲಾಟ್ಮೆಂಟ್ ಬರ್ತದೆ ಅಂತ ಹೇಳಿದ್ರೆ ಇವರ ಫ್ರೆಂಡ್ಸ್ಗಳ ಸರ್ಕಲ್ಗಳಲ್ಲಿ ನಿಂತ್ಕೊಂಡು ತಕ್ ತಕ್ಷಣದಲ್ಲೇ ಕೆಲಸವನ್ನ ಮಾಡಿದ್ರು. ಬಹುಶಃ ನಾನು ಅವತ್ತೇ ಅನ್ಕೊಂಡೆ, ಜಯರಾಮು ಹಿಂದಲ್ಲ ಅಥವಾ ಮುಂದೆ ಒಬ್ಬ ಸಂಘಟನಾ ಚತುರನಾಗಿ ಆ ವ್ಯಕ್ತಿಯಾಗಿ ಬೆಳಿತಾನೆ ಅಂತ. ನಾನು ಕಾಲ ಹಲವಾರು ಸಂದರ್ಭಗಳಲ್ಲಿ ಹೇಳಿದ ಸಂಘಟನೆಯಲ್ಲಿ ಇಲ್ಲ ಜಯರಾಮ ಕೊಡ್ರಿ, ಕೆಲವು ಸ್ಥಾನಮಾನವನ್ನ ಕೊಡ್ರಿ ಕೊಡ್ರಿ ಅಂತ ಕೂಡ ನಾನು ಹೇಳ್ತಿದ್ದೆ. ಆದ್ರೆ ನಿನ್ನೆ ಆ, ನಮ್ಮ ಮಂಡ್ಯ ಜಿಲ್ಲೆಯ ಅಂದ್ರೆ ಅವರು ರಾಜ್ಯ ಸರ್ಕಾರಿ ನೌಕರ ಸಂಘದ ಉಪಾಧ್ಯಕ್ಷರಾದಂಥ ಶಂಭುಗೌಡರವರ ನೇತೃತ್ವದಲ್ಲಿ ಮತ್ತು ಇವತ್ತು ಕರ್ನಾಟಕ ರಾಜ್ಯದ ಒಬ್ಬ ಚತುರ ಅಥವಾ ಈ ರಾಜ್ಯ ಕಂಡಂತ ಅಪರೂಪ ವ್ಯಕ್ತಿಯಾದಂಥ ಆ ಷಡಕ್ಷರಿಯವರ ನೇತೃತ್ವದಲ್ಲಿ ಷಡಕ್ಷರಿಯವರೇ ಕರೆದು ಈ ಒಂದು ಸಂಘಟನೆಯ ಕೆಲಸವನ್ನ ಮಾಡುವಂತದ್ದೇನಾರಿದ್ರೆ ಜಯರಾಮ್ ಅವರು ಮಾಡ್ತಾರೆ, ಆ ಜಯರಾಮ್ ಅವ್ರಿಗೆ ಈ ಸ್ಥಾನವನ್ನ ಕೊಡೋಣ ಅಂತ ಹೇಳಿ ನಮ್ಮ ಎಲ್ಲರನ್ನ ಆಹ್ವಾನಿಸಿ ಅವತ್ತು ಅನೇಕ ಬಹುಶಃ ನಿನ್ನೆ ಒಂದು ಎರಡು ಮೂರು ಬಸ್ ಆಗೋಗ್ರೇನೋ ಜಯರಾಮ್ ಸ್ನೇಹಿತರುಗಳನ್ನ ಎಲ್ಲರ ಕರ್ಕೊಂಡು ಹೋಗಿದ್ರೆ. ಕೆಲವೇ ಕೆಲವೇ ಮುಖ್ಯಸ್ಥರುಗಳನ್ನ ಬರೀ ಕೇವಲ ಒಂದು ಅರ್ಧ ಗಂಟೆ ಒಂದು ಗಂಟೆಯಲ್ಲಿ ಅವ್ರನ್ನ ಮಾಡಿ ಒಂದು ಬಸ್ ತುಂಬಂದಷ್ಟು ಜನ, ಕಾರು ಬಂದಂತ ಜನ ಎಲ್ಲರೂ ಕೂಡ ಸರ್ಕಾರಿ ನೌಕರರ ಭವನಕ್ಕೆ ಹೋದಂತದ್ದು.